Chocolate hero face ಇಟ್ಕೊಂಡಿರೋ ನೀವು ಆಕ್ಷನ್ ಹೀರೋ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀರಿ. ಈ ಪಾತ್ರಕ್ಕೆ ಯಾವ ಥರ ತಯಾರಿ ಮಾಡಿದ್ರಿ?
ಇನಿಷಿಯಲ್ ಪ್ರಿಪ್ರೇಷನ್ಸ್ ಹೌದು, ತುಂಬ ಇತ್ತು ನನಗೆ. ಸ್ವಲ್ಪ ಆ ಹಳ್ಳಿ ಸೊಗಡು ಅನ್ನೋದು, ಆ ನ್ಯಾಚುರಾಲಿಟಿ ತರಬೇಕು, ಇದ್ರ ಮೇಲೆಲ್ಲ ಸ್ವಲ್ಪ ವರ್ಕ್ ಮಾಡಬೇಕಾಯ್ತು. ಸಿಕ್ಕಾಪಟ್ಟೆ ವರ್ಕ್ ಮಾಡಿದ್ದೀನಿ ನಾನು, ಇನ್ನು ಮುಂದೆನೂ ಮಾಡ್ತೀನಿ. ಅದ್ರ ಜೊತೆಗೆ ರಿಯಲ್ ಲೈಫಲ್ಲಿ ನಾನು ತುಂಬ ಆಪೋಸಿಟ್ಟು ಈ ಕ್ಯಾರೆಕ್ಟರ್ಗೆ. ಎಷ್ಟು ಆಪೋಸಿಟ್ ಅಂದರೆ, ಹಾಕೋ ಬಟ್ಟೆಯಿಂದ ಹಿಡಿದು ನಾನು ತುಂಬ ಪ್ಲೇನ್ ಬಟ್ಟೆ, ತುಂಬ ನಾರ್ಮಲಾಗಿ ಹಾಕೋದು. ನನ್ನ ಕೈಗೊಂದು ಉಂಗುರ, ಕತ್ತಿಗೊಂದು ಚೈನು ಏನೂ ಹಾಕಲ್ಲ ನಾನು. ಸೊ ಅಷ್ಟು ಕಾಂಟ್ರಾಸ್ಟಿಂಗ್ ಇದೆ ನನಗೆ ಈ ಕ್ಯಾರೆಕ್ಟರ್. ಒಬ್ಬ ಆ್ಯಕ್ಟರ್ ಆಗಿ ನನಗೆ ಈ ಅವಕಾಶ ಸಿಕ್ಕಿದ್ದು ಅಥವಾ ಈ ಪಾತ್ರ ಮಾಡ್ತಾ ಇರೋದು ತುಂಬಾ ಖುಷಿ ಇದೆ. ಯಾಕೆಂದರೆ ಆ ಕಂಫರ್ಟ್ ಝೋನಿಂದ ಅಥವಾ ಆ ಇದರಿಂದ ಹೊರಗಡೆ ಬಂದು ಮಾಡ್ತಾ ಇದ್ದೀನಿ. ನನಗೆ ಪ್ರತಿದಿನ ನನಗೇನಾದರೂ ಒಂದು ಹೊಸದಾಗಿ ಮಾಡೋದಕ್ಕಿರುತ್ತೆ. ಪ್ರತಿದಿನ ಆ್ಯಂಟಿಸಿಪೇಟ್ ಮಾಡ್ತೀನಿ, ನನಗೆ ನೆಕ್ಸ್ಟ್ ಯಾವ ಸೀನ್ ಬರುತ್ತೆ, ಅದನ್ನು ಹೇಗೆ ಮಾಡ್ಬೋದು. ಇವಾಗ ಇನ್ನೂ ನಂದು ಗೌರಿದು ಟ್ರ್ಯಾಕ್ ಶುರುವಾಗಿಲ್ಲ. ನಮ್ಮಿಬ್ರು ಟ್ರ್ಯಾಕ್ ಶುರು ಆದಮೇಲೆ ನಮ್ಮಿಬ್ರು ಇದು ಬರುತ್ತೆ, ಗೌರಿ ಕ್ಯಾರೆಕ್ಟರೈಸೇಷನ್ ಏನು ಅನ್ನೋದು ನಿಮ್ಗೆ ಅವಾಗ ಗೊತ್ತಾಗುತ್ತೆ. ನಂದು ನನ್ನ ಮಾಮ ಇದೊಂದು ಬೆಳ್ಳುಳ್ಳಿ ಸೀನ್ಸು ಇದೆಲ್ಲ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ನೋಡಿ.
ಕಥೆಲಿ ನೀವು ಡ್ಯಾಡೀಸ್ ಗರ್ಲ್, ರಿಯಲ್ ಲೈಫ್ನಲ್ಲಿ ನೀವು ಡ್ಯಾಡೀಸ್ ಗರ್ಲಾ ಅಥವಾ ಮಮ್ಮೀಸ್ ಗರ್ಲಾ?
ಇಬ್ರು ಗರ್ಲ್ <laughs> ಅಂದ್ರೆ ಇಬ್ರೂನು ನನಗೆ ಎರಡು ಕಣ್ಣುಗಳ ತರ. ಸೊ ಒಬ್ರು ಜಾಸ್ತಿ ಒಬ್ರು ಕಡಿಮೆ ಅಂತ ಇಲ್ಲ, ಆದ್ರೂ ಎಲ್ಲೋ ಒಂದ್ ಕಡೆ ಒಂಚೂರು ಸೆಳೆತ ಜಾಸ್ತಿ ಅಪ್ಪನ ಕಡೆನೇ ಇದೆ. ಸೊ ಅಪ್ಪನ ಜೊತೆ ನನ್ಗೆ ಸೀನ್ಸ್ ಎಲ್ಲ ಇದ್ದಾಗ ನಾನು ತುಂಬಾ ಬೇಗ ಎಮೋಷ್ನಲ್ ಆಗಿ ಹೋಗ್ತೀನಿ, ಸಿಕ್ಕಾಪಟ್ಟೆ ಅಳು ಬರುತ್ತೆ ನನಗೆ ಅಪ್ಪಂಗೆ ಇಬ್ರಿಗೂನು. That's because of the pull.
ಯಾರನ್ನೂ ಒಪ್ಕೊಳ್ದೇ ಇರೋ ನೀವು ಗೌರಿಯನ್ನು ಒಪ್ಕೊಂಡಿದ್ಯಾಕೆ?
ಯಾರು ಇಷ್ಟ ಆಗಲಿಲ್ಲ, ಯಾರು ಇಷ್ಟ ಆಗದೆ ಇರೋರು ಅನ್ನೋದಕ್ಕಿಂತ ಅದು ಪ್ರತಿಯೊಬ್ಬರಿಗೂ ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನಮಗೆ ಎಲ್ಲರ ಜೊತೆಲೂ ಫ್ರೆಂಡ್ಶಿಪ್ ಆಗಲ್ಲ, ಎಲ್ಲರ ಜೊತೆಲೂ ಆ ಒಂದು ಬ್ರದರ್ಲಿ ಬಾಂಡ್ ಆಗಲಿ ಅಥವಾ ಬೇರೆ ರಿಲೇಷನ್ಶಿಪ್ಸ್ ಆಗಲಿ, ಯಾವ ರಿಲೇಷನ್ಶಿಪ್ಪು ಕೂಡ ಅಷ್ಟು ಈಸಿಯಾಗಿ ಬರೋದಿಲ್ಲ. ಬಟ್ ಕೆಲವ್ರ ಜೊತೆಲಿ ನಾವು ಅವ್ರ ಜೊತೆ ಏನು ಮಾತಾಡಿದ ಮೊದಲನೇ ದಿನನೇ ನಾವು ಅವ್ರು ಕ್ಲೋಸ್ ಆಗಿ ಹೋಗ್ತೀವಿ. ಬಟ್ ಅದು ಎಲ್ಲರ ಜೊತೆಲೂ ಬರಲ್ಲ. ಸೊ ಅದನ್ನ ನಾವು ಪ್ಲಾನ್ ಮಾಡ್ಕೊಂಡಾಗ್ಲಿ, ಅದು ಇವ್ರ ಜೊತೆಲೇ ಆಗಬೇಕು ಅಂತ ಆಗಲಿ ಮಾಡೋದಿಲ್ಲ. ಅದು ಆಟೋಮೆಟಿಕಲಿ ನಮ್ಮೊಳಗಿಂದ ಅದು ರೀಸನ್ ಅಂತ ನನಗೆ ಗೊತ್ತಿಲ್ಲ. ಬಟ್ ಕೆಲವ್ರ ಜೊತೆಲಿ ಆ ವೈಬ್ ಬೆಳೆದು ಬಿಡುತ್ತೆ. ನನ್ಗನ್ಸುತ್ತೆ ಇದು ಹಾಗೆ ಬೆಳ್ಕೊಂಡು ಬಂದಿದ್ದು, ಇದು ಹಾಗೆ ಮುಂದೆ ಬಂದಿದ್ದು ಅಂತ. ಮುಂದೆ ಹೋಗ್ತಾ ಹೋಗ್ತಾ ಗೌರಿ ನಡವಳಿಕೆಯಿಂದ ಹಿಡಿದು ಪ್ರತಿಯೊಂದೂ ಅವ್ನಿಗೆ ಇಂಪ್ರೆಸ್ ಮಾಡ್ತಾ ಹೋಯ್ತು. ಇಂಪ್ರೆಸ್ ಆದ್ಮೇಲೂ ಕೂಡ ಅವಳ ನಡವಳಿಕೆ ಇನ್ನೂ ಅದನ್ನ ಪೈಲಪ್ ಮಾಡ್ತಾ ಮೇಲೆ ಮೇಲೆ ಹೋಗ್ತಾ ಹೋಯ್ತು.
ಗೌರಿ, ಶಂಕರ, ನಿಮ್ಮಿಬ್ರಲ್ಲಿ ಯಾರು ತುಂಬಾ ತರ್ಲೆ?
ಗೌರಿ ಶಂಕರ ಅಲ್ಲಿ ಶಂಕರ ತರಲೆ, ಬಟ್ ಯಶವಂತ್ ಕೌಸ್ತುಭ ಅಲ್ಲಿ ಕೌಸ್ತುಭ ತರಲೆ. ಎಷ್ಟು ಚೀಸಿ ಲೈನ್ಸ್ ಹೊಡಿತಾರೆ ಅಂದ್ರೆ ನನ್ಗೆ ಎಷ್ಟೋ ಸಲ ನಿಂತಿದ್ದ ಜಾಗದಲ್ಲಿ ಹಂಗೆ ಕೂತ್ ಬಿಡೋಣ ಎದೆ ಹಿಡ್ಕೊಂಡು ಅನ್ಸುತ್ತೆ, ಅಷ್ಟು ಚೀಸಿ ಲೈನ್ಸ್ ಹೊಡಿತಾರೆ ಕೆಲವೊಂದ್ಸಲ.
ನಾನು ಹೇಳೋದಕ್ಕೇನಿಲ್ಲ, ಬಟ್ ಗೌರಿಗೆ ಶಂಕರ ಇಷ್ಟ ಆಗಲ್ಲ, ಆದ್ರೆ ಕೌಸ್ತುಭಂಗೆ ಶಂಕರ ಮಾತಾಡ್ thanks ಅದೆಲ್ಲ ಹಾಯ್ ಕೌಸ್ತುಭಂಗೆ ಅದು ತುಂಬಾ ಕ್ಯೂಟ್ ಅನ್ಸುತ್ತೆ, ತುಂಬಾ ಇಷ್ಟ ಆಗತ್ತೆ.
ಕೌಸ್ತುಭಂಗೆ Thanks.
How cute is this?
ಸೆಟ್ಟಲ್ಲಿ ಸಿಕ್ಕಾಪಟ್ಟೆ ಟೇಕ್ಸ್ ತಗೊಳ್ಳೋರು ಯಾರು?
ನಮ್ಮಿಬ್ರಲ್ಲ, ನಾನು ಯಾವತ್ತೂ ನೋಡಿಲ್ಲ ಕೌಸ್ತುಭ ಟೇಕ್ಸ್ ತಗೊಳ್ಳೋದು.
ಅವರು ಏನ್ ಟೇಕ್ಸ್ ತಗೊಳಲ್ಲ, I don't think.
Single take artist.
ಇವತ್ತು ನಡೀತಿರೋ ಮದುವೆಯ ಚಿತ್ರೀಕರಣ ಹೇಗ್ ನಡೀತಿದೆ, ಹಾಗೆ ಎಷ್ಟು ಎಂಜಾಯ್ ಮಾಡ್ತಿದ್ದೀರಿ?
ಮದುವೆ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ನೀವು ಬಿಟ್ಸೆಲ್ಲ ನೋಡಿರ್ತೀರ, ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಮಾಡ್ತಿದ್ದಾರೆ. ಆ್ಯಂಡ್ ಆಲ್ಸೋ ಹಗಲು ರಾತ್ರಿ, ಲೇಟ್ ನೈಟ್ಸು, ಅರ್ಲಿ ಮಾರ್ನಿಂಗ್ಸು, ಬಿಸಿಲು ಎಲ್ಲ ಔಟ್ಡೋರು ಅಂದ್ಕೊಂಡು ತುಂಬ ಚೆನ್ನಾಗಿ ನಡೀತಾ ಇದೆ.
ಬಿಸಿಲು,
ಅದಲ್ಲದೆ ನಮ್ಮ ಅವನು ಮತ್ತು ಶ್ರಾವಣಿಯಿಂದ ಸ್ಕಂದ ಅವ್ರು ಬಂದಿದ್ದಾರೆ, ನೀನಾದೇನಾ ಟೀಮಿಂದ ವಿಕ್ರಮ್ ವೇದ ಇಬ್ಬರು ಬಂದಿದ್ದಾರೆ.
ವೇದ ವಿಕ್ರಮ್, ಕಥೆಯೊಂದು ಶುರು ಆಗಿದೆ, ಮಾರ್ತಂಗಿ ಅವರು ಬಂದಿದ್ದಾರೆ.
ಆಮೇಲೆ ನಮ್ಮ ಕಥೆಯೊಂದು ಶುರುವಾಗಿದೆ ಇಂದ ಕೃತಿ ಬಂದಿದ್ದಾರೆ.
ಓವರ್ ಆಲ್ ಆಗಿ ಎಲ್ಲರೂ ಸೇರಿದೀವಿ, ನಮ್ ಇಡೀ ಸುವರ್ಣ ಕುಟುಂಬ ಇದೆ. ಡಾನ್ಸ್ ಮಾಡಿದೀವಿ, ಎಂಜಾಯ್ ಮಾಡಿದೀವಿ, ನಿಜವಾಗ್ಲೂ ಸೆಲೆಬ್ರೇಟ್ ಮಾಡಿದೀವಿ.